ಹಲೋ ಸ್ನೇಹಿತರೆ, ಕೇರಳದ ಕಮ್ಯುನಿಸ್ಟ್ ಸರ್ಕಾರವು ಕೇರಳ ದೇವಾಲಯಗಳಿಗೆ ಮಹತ್ತರ ಬದಲಾವಣೆಯೊಂದನ್ನು ತರಲು ಮುಂದಾಗಿದೆ. ಆದರೆ ಇದು ಹಿಂದೂಗಳ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ತರುವಂತಿದೆ ಅಂತ ಅನೇಕ ಭಕ್ತಾದಿಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಹಾಗಾದರೆ ಏನಿದು ಘಟನೆ ಅಂತ ನೋಡೋದಾದರೆ, ಹಿಂದೂ ಸಂಪ್ರದಾಯದಲ್ಲಿ ದೇವಸ್ಥಾನದ ಗರ್ಭಗುಡಿಯೊಳಗೆ ಪುರುಷರು ಪ್ರವೇಶಿಸುವಂತಹ ಸಂದರ್ಭಗಳಲ್ಲಿ ಮೇಲಂಗಿ ಅಥವಾ ಶರ್ಟನ್ನು ಬಿಚ್ಚಿ ಪ್ರವೇಶಿಸುವುದು ನಿರ್ಬಂಧವಾಗಿದೆ. ಆದರೆ ಈ ಒಂದು ನಿಯಮವನ್ನು ಕೈಬಿಡಲು ಕೇರಳ ಸಿಎಂ ಪಿಣರಾಯಿ ವಿಜಯನ್ರವರು ದೇವಸ್ಥಾನದ ಆಡಳಿತ ಮಂಡಳಿಯೊಂದಿಗೆ ಸೇರಿ ಯೋಜನೆಯನ್ನು ರೂಪಿಸುತ್ತಿರುವುದಾಗಿ ಸ್ವತಃ ಪಿಣರಾಯಿ ವಿಜಯನ್ರವರೇ ಹೇಳಿದ್ದಾರೆ. ಈಗ ಯಾಕೆ ಈ ಒಂದು ಮಾತು ಬಂದಿದೆ ಅಂತ ನೋಡೋದಾದರೆ, ಸಾಮಾಜಿಕ ಸುಧಾರಕರಾದಂತಹ ಶ್ರೀ ನಾರಾಯಣ ಗುರುರವರು ಸ್ಥಾಪಿಸಿದಂತಹ ಶಿವಗಿರಿ ಮಠದ ಈಗಿನ ಮುಖ್ಯಸ್ಥರಾಗಿರುವ ಸ್ವಾಮಿ ಸಚ್ಚಿದಾನಂದ ಅವರು ಈ ಒಂದು ಮೇಲಂಗಿಯ ವಿಚಾರವಾಗಿ ತಮ್ಮ ಒಂದು ಹೇಳಿಕೆಯನ್ನು ನೀಡ್ತಾರೆ. ಅದೇನಪ್ಪ ಅಂತ ಹೇಳಿದರೆ, ಈ ಒಂದು ಪದ್ಧತಿಯು ಸಾಮಾಜಿಕ ಅನಿಷ್ಟಗಳಲ್ಲಿ ಒಂದಾಗಿದೆ. ಶರ್ಟನ್ನು ಬಿಚ್ಚಿಸುವ ಮೂಲಕ ಇವರು ಬ್ರಾಹ್ಮಣರು ಹಾಗೂ ಬ್ರಾಹ್ಮಣರೇತರರನ್ನು ಕಂಡುಹಿಡಿಯಲು ಈ ರೀತಿಯಾಗಿ ಮಾಡುತ್ತಿದ್ದಾರೆ. ಅಂದರೆ ಜನಿವಾರ ಧರಿಸಿದ್ದರೆ ಅವರು ಬ್ರಾಹ್ಮಣರು ಹಾಗೂ ಜನಿವಾರ ಇಲ್ಲದಿದ್ದರೆ ಅವರು ಬೇರೆ ಸಮುದಾಯಕ್ಕೆ ಸೇರಿದವರು ಅಂತ ಹೇಳಿ ಅವರು ಹೇಳಿಕೆಯೊಂದನ್ನು ನೀಡ್ತಾರೆ. ಈ ಹೇಳಿಕೆಯ ಬೆನ್ನಲ್ಲಿಯೇ ಪಿಣರಾಯಿ ವಿಜಯನ್ರವರು ಈ ಒಂದು ನಿಯಮವನ್ನು ಜಾರಿಗೆ ತರಲು ದೇವಸ್ಥಾನದ ಆಡಳಿತ ಮಂಡಳಿಯವರೊಂದಿಗೆ ತಾನು ಮಾತನಾಡಿರುವುದಾಗಿ ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ. ಕೇರಳದಲ್ಲಿ ಒಟ್ಟು 5 ದೇವಸ್ಥಾನ ಮಂಡಳಿಗಳಿದ್ದು, ಇದರಡಿಯಲ್ಲಿ ಒಟ್ಟು 3000 ದೇವಾಲಯಗಳು ಬರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕೇರಳದಲ್ಲಿ ಹಿಂದೂ ದೇವಾಲಯ ಹಾಗೂ ಹಿಂದೂ ಸಂಪ್ರದಾಯದ ವಿಚಾರವಾಗಿ ವ್ಯಾಪಕ ಚರ್ಚೆ ನಡೀತಾ ಇದೆ. ಬರೀ ಹಿಂದೂ ದೇವಾಲಯದ ಸಂಪ್ರದಾಯಗಳಿಗೆ ಕತ್ತರಿ ಹಾಕುವ ಯೋಜನೆಯನ್ನು ಮಾಡುವ ಬದಲು ಇನ್ನಿತರ ಧರ್ಮಗಳ ವಿಚಾರವನ್ನೇಕೆ ನೀವು ಯೋಚಿಸಿ ಪ್ರಸ್ತಾಪಿಸುವುದಿಲ್ಲವೆಂದು ಒಂದಷ್ಟು ಜನ ಪಿಣರಾಯಿ ವಿಜಯನ್ರವರಿಗೆ ಪ್ರಶ್ನಿಸಿದ್ದಾರೆ. ಸದ್ಯ ಈ ಘಟನೆ ಮುಂದೆ ಯಾವ ರೀತಿಯ ತಿರುವನ್ನು ಪಡೆಯುವುದೋ ಕಾದು ನೋಡಬೇಕಿದೆ.